Under the boughs where the shadows play, the wind hums songs at the break of day.
Hi, hello, ನಮಸ್ಕಾರ. ಇವತ್ತು ನಾವು ಡಿ ಡಿ ಹಿಲ್ಸ್ ದೇವರಾಯನದುರ್ಗಕ್ಕೆ ಬಂದಿದ್ವಿ. ನೋಡಿ, ಮಸ್ತಾಗಿದೆ. ಅಜಯ್ ನಮಸ್ಕಾರ. ಎಷ್ಟನೇ ಸತಿ ಬರ್ತಾ ಇರೋದು?
ಮೂರನೇ ಸರಿ.
ನೀವು?
ಇದು ಎರಡನೇ ಸಲ, but I have come at a very best time.
ಹಾಂ, Okay.
Beautiful ಆಗಿದೆ.
ನೋಡಿ, ಸಖತ್ತಾಗಿದೆ. ನಂದು ಫಸ್ಟ್ ಟೈಮು, ಮಜಾ ಇದೆ. ಏನು ಕಾಣಿಸ್ತಿಲ್ಲ, <clears throat> full ಮಂಜಿದೆ, ಸಖತ್ತಾಗಿದೆ ಸರ್. ಅವಾಗ ಫಾಗ್ ನೋಡ್ತಾರೆ, ಏನು ಕಾಣಿಸ್ತಾ ಇಲ್ಲ ಸರ್.
ಫಾಗ್ ನೋಡಿದ್ರೆ ಏನು ಅನ್ಸುತ್ತೆ ನಿಮ್ಗೆ? ಏನು ಕಾಣಿಸ್ತಾ ಇಲ್ಲ, ಅದಕ್ಕೆ ಹೇಳಿದ್ದು ಏನು.
ಸರ್, ಅವಾಗಲೇ ಏನು ಹೇಳಿದ್ರಲ್ಲ ಸರ್, ಇದು ಏಳು ದೇವರಾಯನದುರ್ಗ ಎಷ್ಟು ಕೋಟೆ ಐತೆ ಅಂತ ಅವಾಗಲೇ ರೆಕಾರ್ಡ್ ಆಗಿಲ್ಲ.
ಹದಿಮೂರು ಸುತ್ತಿನ ಕೋಟೆ, ನಾಲ್ಕು ಸಾವಿರ ಅಡಿ ಮೇಲ್ಗಡೆ ಇದೆ.
ಓಕೆ, ಈಗ ಹಾಂ, ಈಗ ಕೆಲವು ಅವಕಾಶಗಳು ಬಾಕಿ.
ಹ್ಮ್ ಈಗೆಲ್ಲ ಉಳ್ಕೊಂಡಿದ್ದಾವೆ, ಅಲ್ಲಲ್ಲಿ ಉಳ್ಕೊಂಡಿದ್ದಾವೆ ಅಷ್ಟೇ.
ಹ್ಞೂ, Okay, super.
ಹೋಗಿ ಹುಡುಕ್ಬೇಕು ನಾವು ಅಷ್ಟೇ.
Miss ಆಯ್ತು,
ಸರ್, ಅದು ಪಾರ್ಕ್ ಮಿಸ್ ಆಯ್ತು.
ಯಾವ್ದು ಅದು ಮಿಸ್ ಆಯ್ತಾ? ಮತ್ತೆ ರಿಪೀಟ್ ಆಗುತ್ತೆ.
ರಿಪೀಟ್ ಆಗಲ್ಲ ಅಷ್ಟೇ. ನಮಸ್ಕಾರ, ಹೊಸ ಬೈಕಲ್ಲಿ ಬಂದಿದ್ದೀರಾ?
ತುಂಬಾ ಖುಷಿ ಆಗ್ತದೆ. ಒಳ್ಳೆ ಒಳ್ಳೆ ಜಾಗ, ಹೊಸ ಹೊಸ ಬೈಕಲ್ಲಿ ಫಸ್ಟ್ ರೈಡೇ ಒಳ್ಳೆ ಸೂಪರ್ ಜಾಗ.
ಸೂಪರ್ ಸರ್.
ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಏನ್ ನೋಡಿದೆ, ಏನ್ ಕಾಣಿಸ್ತಿದೆ ಇಲ್ಲಿ?
ಅದೇ ಏನು ಕಾಣಿಸ್ತಿಲ್ಲ, ವೈಟ್ ವೈಟ್.
ಫಿರೋಜ್ ಭಾಯ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಎಸ್,
ಏನಾದ್ರು ಕಾಣಿಸ್ತಿದ್ಯಾ ಅಲ್ಲಿ?
ಏನು ಕಾಣಿಸ್ತಾ ಇಲ್ಲ, ಬರೀ ರಘು ಕಾಣಿಸ್ತಾ ಇದೆ.
ಹೌದಾ? ನಮಸ್ಕಾರ,
ನಮಸ್ಕಾರ. ಹೇಳಪ್ಪ.
ಹೆಂಗ್ ಅನ್ಸ್ತಿದೆ?
ಈ ಮೂರು ಸರಿ ಬಂದಿದ್ದೀನಿ ದೇವರಾಯನದುರ್ಗಕ್ಕೆ, ಬಟ್ ಈ ಪರ್ಟಿಕ್ಯುಲರ್ ವ್ಯೂ ಪಾಯಿಂಟ್ ಬಂದೇ ಇಲ್ಲ.
ಹಾ, ಫಸ್ಟ್ ಟೈಮ್ ಬರ್ತಾರದ?
ಇದು I B Bangla ಹಿಂದೆ ಇರೋದು.
ಹಾ,
One of the beautiful location, but ಏನು ಕಾಣಿಸ್ತಾ ಇಲ್ಲ, ಫುಲ್ ಮಿಸ್ಟ್ ಇದೆ.
ನೋಡಿ ಸಖತ್ತಾಗಿದೆ. ಸಮಯ ಏಳು ಮುಕ್ಕಾಲು, ಆದರೂ ಎಷ್ಟು ಫುಲ್ ಕವರ್ ಆಗಿದೆ, ಮಜಾ ಇದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
Sat, Sat, Satish.
Satish, thank you sir for ride ಬಂದಿದ್ದಕ್ಕೆ.
Thanks for the invite.
So ನಿಮ್ದೊಂದು ಬೈಕ್ ತುಂಬ ಇಷ್ಟ ಆಯ್ತು ಸರ್. ಯಾವ ಇಯರ್ ಸರ್ ಅದು?
Oh, it's a twenty ten uh, B M W, direct import from U K.
B M W U K ಇಂದನಾ? ಓ ಸೂಪರ್. ಇವಾಗ ಅಂದ್ರೆ ನಮ್ಮ ಶೋರೂಮಲ್ಲ ಇದೆ, ಇವಾಗ ಸಿಗುತ್ತೆ. ಆ ಟೈಮಲ್ಲಿ ಎಲ್ಲಿ ಎಲ್ಲ back in then before twenty ten ಅನ್ನ ಎಲ್ಲ imported, R one ಬೂಸಾ.
Yeah, you have to get it from. Even now, when I went for the F C, it was imported and I paid, uh, fourteen thousand as, uh, for renewal because it was imported.
ಹಾಂ, okay, ಹದಿನೈದು ವರ್ಷ, Super.
Thank you.
ನೋಡಿ ನಮ್ಮ ಬೈಕ್ಗಳು, ಸ್ಟ್ರೀಟ್ ಟ್ರಿಬಲ್ ಹಿಮಾಲಯ ಸಾರ್ದು, Harley Davidson, and this is ಇದೆ ಬಿ ಎಮ್ ಡಬ್ಲ್ಯೂ.
ಇದೆ sir, B M B M W ಇದು ಟು ಟ್ವೆಂಟಿ ಟೆನ್ನು, ತುಂಬ ಚೆನ್ನಾಗಿದೆ. ಈ ಇಲ್ಲ, ಈ ಚಳಿಯಲ್ಲಿ ಒಳ್ಳೊಳ್ಳೆ ಕಾಫಿ ಕುಡಿತಿದ್ದಾರೆ ಇಬ್ರು.
ಬರ್ತಾ ಇದೆ ಅಲ್ಲಿ. ನಾವು ಮನುಷ್ಯರು ಅದಕ್ಕೆ.
ನಾವು
ಯಂಗ್ಸ್ಟರ್ಸ್
ನಾವು ಬರೀ ಬ್ಲ್ಯಾಕ್ ಕಾಫಿ ಕುಡಿಯೋದು, ಇವ್ರ ಥರ ಹಾಲು ಸಕ್ಕರೆ ಹಾಕೊಂಡು ಕುಡಿಯಲ್ಲ. ಸೊ ಹಾಗಾಗಿ result result sir neat.
Coffee black whisky.
D D Hills Devarayanadurga ನೋಡಿ, ಅದ್ಭುತವಾಗಿದೆ. ಏನ್ ವ್ಯೂ, ಬಾ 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 ಬಾ, ಏನು ಕಾಣಿಸ್ತಾ ಇಲ್ಲ, ಬರೀ ಮಂಜು ನೋಡಿ. That's a beauty of Tumkur. ನಮಗೆ ಎಷ್ಟು ಚೆನ್ನಾಗಿ ಕಾಣ್ತೇನೆ ನೋಡಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಬಂದರೆ ಇನ್ನ ಸಕ್ಕದ ಫುಲ್ ಮಿಸ್ಟ್ ಆಗಿರುತ್ತೆ. ಈಗ ಓಪನ್ ಆಗ್ತಿರುತ್ತೆ. ಈಗ ಸಮಯ ಒಂಬತ್ತುವರೆ. ಇವರು ನಮ್ಮ ಟೀಮಿನ ದ್ರೋಣಾಚಾರ್ಯ ಅಂತಾರೆ. ಯಾಕೆಂತಂದರೆ ದ್ರೋಣ ಆಡ್ತಾರೆ, ಭಯಂಕರವಾಗಿ ದ್ರೋಣ ಆಡ್ತಾರೆ. ಇವತ್ತು ಇವರ ಕೈ ಚಳಕ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ.
ಟ್ವಿಸ್ಟ್ ಟ್ವಿಸ್ಟೀಸಲ್ಲಿ ಕೈಚಲ್ಕ ನೋಡೋಣ.
ಒಂದು ಒಂದು ಏರ್ಪಿಂದು ಒಂದು ಒಳ್ಳೆ ರೆಫರೆನ್ಸ್ ಕೊಟ್ಟಿದ್ದೀನಿ, ಯಾವ ಮಟ್ಟದಲ್ಲೇ ಶೂಟ್ ಮಾಡ್ತಾರೆ ನೋಡೋಣ.
Sure, done.
Hair pin
okay,
Challenge challenge accepted.
ಕಾಣ್ಬೇಕಲ್ಲ ಸ್ವಾಮಿ, ಕಾಣ್ಬೇಕಲ್ವಾ?
ಹಾಂ, ಹಂಗಂತೀರ ಸ್ವಾಮಿ ನೀವು.
ಆವಾಗನೇ ಹೇರ್ ಪಿನ್ ತೆಗಿಯಕ್ಕಾಗೋದು.
ಹಂಗೆ ಓಡ್ಸ್ಕೊ ಬಂದಾಗ ಹೇರ್ಪಿನ್ ನೀ ಅಂತಾನೆ ಬಂದಿದ್ದು ನೀವು.
ಮತ್ತೆ ಅದೇ ಅದೇ ಹೇರ್ ಪಿನ್
ಹಾಂ
ನೀನ್ ಯಾವ ಏರ್ಪಿನ್ ಅಂತ ಫಸ್ಟ್ ಕ್ಲಾರಿಫಿಕೇಶನ್ ಕೊಡೋ ಅವ್ರಿಗೆ.
ಅಂದ್ರೆ
ಹಾಂ,
ನೀನ್ ಯಾವ ಏರ್ಪಿನ್ ಬಗ್ಗೆ ಮಾತಾಡ್ತಾರೆ ಫಸ್ಟ್ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡು.
ರೋಡು
ಇಲ್ಲೆಲ್ಲ ಬರೀ ಗಂಡ್ಮಕ್ಳೇ ಇದ್ದೀರಾ, ಬರೀ
ಇಲ್ಲ.
ಇದು ಈ ಈ ಸಂಚಿಕೆ ಇಲ್ಲಿಗೆ, ಇದು ಈ ಎಪಿಸೋಡು ಮುಕ್ತಾಯ, ಎಡಿಟ್ ಆಗಿ ಕಟ್ ಆಗತ್ತೆ ಆಯ್ತಾ? ಯಾಕಂದ್ರೆ ಇವರು ನೋಡಿ ಫಿರೋಜು, ಏ ಹೆಸರು ಫಿರೋಜ್, ಬಾರಿ ಪೋಲಿ ಈ ಯಪ್ಪ ಇದಲ್ಲ,
ಹ್ಮ್ ನಮ್ಮ ನಮ್ಮ ಹೆಸರು ಪೋಲಿ ಅಲ್ಲ, ಎಲ್ಲ ಕಡೆನೂ ಗೋಲಿ.
ಗೋಲಿ ಪೋಲಿ ಎರಡು.
ಭಯಂಕರ.
ಭಯಂಕರ. ನಮ್ಮ ಹೆಸರು ಕಳಿಸ್ಬೇಡ್ರಿ ದಯವಿಟ್ಟು.
ನಾವು ಇವ್ರನ್ನ ಸ್ಟಾರ್ಟಿಂಗ್ ಮೀಟ್ ಆದಾಗ ಸ್ವಲ್ಪ ಹಿರಿಯರು ಅಂದ್ಬಿಟ್ಟು ತುಂಬಾ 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 ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೆ.
ದೊಡ್ಡವರು ಮರಿ. ಆಮೇಲೆ ಸ್ವಲ್ಪ ಮರ್ಯಾದೆ ಕಡಿಮೆ ಆಯ್ತು.
ಆಮೇಲೆ ಮರ್ಯಾದೆ ಮರ್ಯಾದೆ ಕಮ್ಮಿ ಆಗಲಿ, ಈಗಲೂ ಮರ್ಯಾದೆ ಇದೆ, ಬಟ್ ತುಂಟಾಟ ಜಾಸ್ತಿ, ಹಿರಿತನದಲ್ಲಿ ತುಂಟಾಟ.
ತುಂಟಾಟ ಜಾಸ್ತಿ ಆಗಿದೆ.
ಇಲ್ಲ.
ದ್ರೋಣಾಚಾರ್ಯವರು ಇವತ್ತು ಡ್ರೋನ್ ಹಾರಿಸ್ತಿದ್ದಾರೆ. ಸರ್, ಯಾವ ಕಡೆ, ಯಾವ ದಿಕ್ಕು ಡ್ರೋನು?
ದೇವಸ್ಥಾನದ ಕಡೆಗೆ ದೇವಸ್ಥಾನದ ಕಡೆಗೆ ಡ್ರೋನ್ ಹಾಸನ ಅಂತ.
ದೇವಸ್ಥಾನ ಕಡೆಗೆ. ಓಕೆ,
ಮಿಸ್ಟ್ ಎಲ್ಲ ಇದೆ, ಚೆನ್ನಾಗಿದೆ ನೋಡೋದಕ್ಕೆ.
ಈಗ ಡ್ರೋನ್ ಹಾರಿಸ್ತಿದ್ದಾರೆ ನಮ್ಮ ದ್ರೋಣಾಚಾರ್ಯವರು. Yes sir. Okay, ಈಗ ನಾವು ಡ್ರೋನ್ ಶಾಟ್ಸ್ ಫುಟೇಜ್ನ ನೋಡೋಣ ಹೇಗೆ ಬರ್ತಿದೆ ಅಂತ. Let's go.
ಈಗ ನಾವು ಮೇಲೆ ಮೆಟ್ಲು ಹತ್ತಾ ಇದ್ದೀವಿ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಸೊ ಚೆನ್ನಾಗಿದೆ. ಹಾಯ್. ಸೊ ಇದೊಂದು ಎಂಟ್ರೆನ್ಸ್, ಬ್ಯೂಟಿಫುಲ್. ಒಳ್ಳೆ ಕಾರ್ಡಿಯೋ, ಒಳ್ಳೆ ಕಾರ್ಡಿಯೋ ಸರ್. ಶೂ ಎಲ್ಲ ಬಿಚ್ಚಬೇಕಲ್ಲ. ಇವಾಗ ಜಸ್ಟ್
ಇನ್ನೊಂದು ಟೆಂಪಲ್ ಇದೆಯಾ?
ದೇವಸ್ಥಾನ, ಅದು ಯೋಗ ನರಸಿಂಹ ದೇವಸ್ಥಾನಕ್ಕೆ ಹೋದ್ವಿ. ದರ್ಶನ ಆಯಿತು. ಒಳಗಡೆ ನಮಗೆ ಕ್ಯಾಮ್ರಾ ಸೆರೆ ಇಡುವ ಅವಕಾಶ ಇಲ್ಲ, ಹಾಗಾಗಿ ಇಲ್ಲಿಂದಲೇ ನಾವು ತೋರಿಸ್ತಾ ಇದ್ವಿ. ಈಗ ಬ್ಯಾಕ್ ಟು ಕೆಳಗಡೆ ಹೋಗುವ.
ಇಂಪಾರ್ಟೆಂಟ್ ಗೊತ್ತಾಗ್ತಾ ಇದೆ.
ಆಲ್ಮೋಸ್ಟ್ ನಾಲ್ಕೈದು ವರ್ಷ ಆಯಿತು ಸರ್ ವರ್ಕೌಟ್ ಬಿಟ್ಟು. ಮತ್ತೆ ಈಗ ಬಿಸಿ ಫ್ರೀ ಆಗಿದ್ದೀರಾ?
ಆಗಬೇಕು, ಫ್ರೀನೇ ಮಾಡ್ಬೇಕಷ್ಟೇ.
ಫ್ರೀ ಆಗಿದ್ದೀರಾ ಸರ್?
Start the process slowly and gradually.
ಅಷ್ಟೇ, Gradually. So looking forward ನಿಮ್ಮ workout partner ಆಗಿ ಮತ್ತೆ ಆದಷ್ಟು ಬೇಗ.
Yes,
So thank you sir.
thank you. ಇನ್ನೂ ಇದೆ ಕೆಳಗಡೆ ಬಾ.
ಮುಕ್ತಾಯ ಇನ್ನೂ ಇದೆಯಾ ಸರ್?
ಇನ್ನು ಇದು ಯೋಗ ನರಸಿಂಹ ಆಯ್ತು, ಕೆಳಗಡೆ ಭೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ, ಭೋಗ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ.
ಓಕೆ, ಇವಾಗ ಇವಾಗ ನಾವು ಕೆಳಗೆ ಹೋಗ್ತಾ ಇದ್ವಿ. ಸೊ ನಾವು ಮೇಲೆ ಹೋದ್ವಿ, ಯೋಗ ನರಸಿಂಹ ದೇವಸ್ಥಾನಕ್ಕೆ ಹೋದ್ವಿ. ಈಗ ನಾವು ಈಗ ಕೆಳಗೆ ಬಂದಿದ್ವಿ. ಕೆಳಗಡೆ ಭೋಗಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ದೇವಸ್ಥಾನ, ಇದು ಒಂದು ಸಾವಿರ ವರ್ಷ ಹಳೆಯ ದೇವಸ್ಥಾನ. ನೋಡಿ ಹೇಗಿದೆ ಒಳಗಡೆ.
ಉಗಮ ಇದರಿಂದ ಉಗಮವಾಗಿ ಒಂದು ನಾರ್ತ್ ಒಂದು ಸೌತ್ ಹೋಗುತ್ತೆ.
ಇಲ್ಲ
ಅಲ್ಲಿ ಕೆಳಗಡೆ ಇತ್ತಲ್ಲ ಇದು, ಸರಿ ಮೇಂಟೈನ್ ಆಗಿದೆ.
ನಮ್ಮ ಅದನ್ನು ನಮ್ಮ ಅಜಯ್ ಅವರು ಒಂದು ಅತ್ಯುತ್ತಮವಾದ ಪ್ರಶ್ನೆ ಕೇಳಿದ್ರು. ಸರ್ ಬನ್ನಿ ಬಾಯ್ಲಿ ಸರ್. ಅಜಯ್ ಏನೋ ಕೇಳ್ತಿದ್ದಾನೆ,
ಸರ್, ಕರಿಗಿರಿ ಹೆಸರು ಹೇಗೆ ಬಂತು?
ಹಾಂ,
ಇದು ಹೆಸರಿನ ಮಹತ್ವ ಏನು ಸರ್?
ಏನಂತ ನಮ್ಗೆ
ಕರಿಗಿರಿ ಗೊತ್ತಿಲ್ಲ, ಇಲ್ಲೆಲ್ಲ ಬೆಟ್ಟಗಳು ಕಪ್ಪಗಿರೋದ್ರಿಂದ ಕರಿ ಕಪ್ಪು ಬೆಟ್ಟ ಅಂತ ಹೇಳಿ.
ಓಕೆ,
ಮುಂಚೆ ಮುಂಚಿತವಾಗಿ ಮುಂಚೆ
ಕರಿಮಲೆ, ಕರಿಗಿರಿ.
ಕರಿಮಲೆ That's one ಇದೆ, ಅದು ನೋಡಿ ಕಪ್ಪಗಿದೆ ಅದು.
ಅಚ್ಚಾ ಅಚ್ಚಾ,
ಹಾಂ. ಸೊ ಮೂಲಭೂತವಾಗಿ ದೇವರಾಯನ ದುರ್ಗ ಮುಂಚೆ ಕರಿಗಿರಿ ಅಂತ ಕರೀತಾ ಇದ್ರು.
ಹಾಂ,
ಹಾ, ಕಾಲಕ್ರಮೇಣ ಹೆಸರು ಬದಲಾಗ್ತಾ ಬಂತು.
ಓಕೆ ಓಕೆ.
ದೇವರಾಯನ ದುರ್ಗದ ಮುಂಚೆ ಇನ್ನೇ ಒಂದು ಹೆಸರು ಇತ್ತೇನು ಗೊತ್ತಾ?
ಚಿಕ್ಕದೇವರಾಯ ಇದನ್ನೆಲ್ಲ ಡೆವಲಪ್ ಮಾಡ್ತಲ್ಲ, ಅದಕ್ಕೆ ಅವರ ನೆನಪಾರ್ಥವಾಗಿ ದೇವರಾಯನ ದುರ್ಗ ಅಂತ
ಚಿಕ್ಕ ದೇವರ. ಹಾಂ ಎಸ್. ಸೊ ಚಿಕ್ಕ ದೇವರಾಯನ ದುರ್ಗ ಅಂತ ಇತ್ತು, ಅದಾದ್ಮೇಲೆ ಅದು
ದೇವರಾಯ.
ದೇವರಾಯನ
ದೇವರಾಯನ ದುರ್ಗ ಅಂತ ಬಂತು. ಸೊ ಇವಾಗ ನಾವು ಒಂದು ಒಳ್ಳೆ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ವಿ, ನೋಡೋಣ. ನೋಡಿ ಡೀಪ್ ಇದೆ. ಓಹೋ, ಅದು ಡೀಪ್ ಇದೆಯಾ ಇದು?
ತುಂಬಾ ಡೀಪ್ ಇದೆ. ಎಲಿಜಿಬಲ್ ಬ್ಯಾಚುಲರ್ ಪಾಪ ಹಿಂದೆ.
ನೋಡಿ ಸಿಕ್ಕಾಪಟ್ಟೆ ಡೀಪ್ ಇದೆ. ಓಕೆ, ಏನು ಡ್ರಾಪ್ ಇದು?
ಟಿಪ್ ಡ್ರಾಪು ಅದು ನಂದಿ ಬೆಟ್ಟದಲ್ಲಿ ಅಲ್ಲಿ ಟಿಪ್ಪು ಡ್ರಾಪು, ಇದು ಬಂದು ಈ ಟಿಪ್ಪಲ್ಲಿ ಆದ್ರೆ drop.
ಹ್ಞೂ, ಟಿಪ್ ಟಿಪ್ಪು ಡ್ರಾಪ್ ಅಲ್ಲ, ಹಾಂ, Triple drop. Thank you, ತುಂಬ ಚೆನ್ನಾಗಿತ್ತು ಸರ್.
ಧನ್ಯವಾದಗಳು. ನಮ್ಮ ದೇವರಾಯನ ದುರ್ಗದ ರೈಡ್ ಏನಿದೆ ಅದು ಯಶಸ್ವಿಯಾಗಿದೆ.
ದೇವರಾಯನ ದುರ್ಗ ಹೇಳಿ ಸರ್. ಹಾಂ,
The only thing is ರೈಡರ್ಗಳು ಕಡಿಮೆ ಆದರೂ ಅಷ್ಟೇ.
ರೈಡ್ರ್ ಕಮ್ಮಿ ಆಗೋರು.
ಹ್ಞೂ ಹ್ಞೂ
ನಮ್ಮ ರೈಡ್ರುಗಳು ಮುಕ್ಕಾಲು ಜನ ನಿದ್ದೆ ಹೊಡಿತಿದ್ದಾರೆ, ಯಾರೂ ಬರಲಿಲ್ಲ.
ಎಸ್, ಭಾಳ ದಿವಸ ಬರಬೇಕು ಅಂತಿತ್ತು, ಬರಲಿಲ್ಲ, ಬರೋಕ್ಕಾಗಿರಲಿಲ್ಲ.
ಸೊ ಹಾಗಾಗಿ ಅವರು ಬರಲಿಲ್ಲ. ಹಾಂ, ಚೆನ್ನಾಗಿದೆ ಸರ್.
ಸೊ ಚೆನ್ನಾಗಿದೆ. ಬಟ್ I think ಇದು ಜಾಸ್ತಿ ಆಗಿದೆ ಅಲ್ಲಿ, ಏನು ಗ್ರೀನ್ರಿ ಜಾಸ್ತಿ ಆಗಿದೆ ಮುಂಚೆಗೆ ಹಿಂದೆಗೆ ಹೋಲಿಸಿದ್ರೆ ಗ್ರೀನ್ರಿ ಜಾಸ್ತಿ ಆಗಿದೆ.
ಒಂದು ದೇವರಾಯನ ದುರ್ಗದ ಬಗ್ಗೆ. ಎಸ್ ಎಸ್ ಹಾಂ,
ಬರೋ ಜನರ ಸಂಖ್ಯೆನೂ ಜಾಸ್ತಿ ಆಗಿದೆ thanks to social media.
Social media
ಎಲ್ಲ ಪಿಸ್ಟೀಸು ಅದು ಇದೆಲ್ಲ ನೋಡಿಕೊಂಡು ಜನ ಹುಚ್ಚದ್ದು ಬರ್ತಾ ಇದ್ದಾರೆ ಮೋಟರ್ ಸೈಕಲ್ಗಳು ತಗೊಂಡು.
ಅವ್ರ ಮ್ಯಾಪು <laughs> ರೋಡು.
ಹ್ಞೂ
ಎಸ್, ನಮಗೂ ಇದ್ರ ಬಗ್ಗೆ ಇತಿಹಾಸ ಗೊತ್ತಿರಲಿಲ್ಲ.
overall good ride, good ride, good trek, good trek.
ಗೊತ್ತು good ride and good track ಅಂತ ಇತಿಹಾಸ ಗೊತ್ತಿರಲಿಲ್ಲ, ಗೊತ್ತಾಯಿತು.
ಇನ್ಮೇಲೆ ಯಾವುದೇ ರೈಡ್ ಮಾಡಿದ್ರು ಕೂಡ ಟ್ರೆಕ್ ಇರಲೇಬೇಕು ಅದರಲ್ಲಿ, ಇಲ್ಲ ಅಂದರೆ no Ride.
Yes sir, part of it. Yes, done. Yeah, ಸುಮ್ಮನೆ ರೈಡ್ ಏನು sir?
Cardio must.
Yes sir, yes, thank you once again. ಇವತ್ತಿನ ದೇವರಾಯನ ದುರ್ಗದ ಟ್ರೆಕ್ ಮುಗೀತು. See you next ride ride sorry <laughs> ride next see you next time.
trek ಅಲ್ಲ ರೀ, ರೈಡ್.
Bye.